Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಸೊ ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇದು ಸಂಡೇ ವ್ಲಾಗ್. ಸಂಡೇ ಬೆಳಗ್ಗೆ ಮತ್ತೆ ಎದ್ದ ತಕ್ಷಣನೇ ಟಿಫನ್ ಏನು ಮಾಡಲಿಲ್ಲ.
ಇದು ಸಂಡೇ ಬ್ಲಾಗ್.
ಹೊರಗಡೆಯಿಂದ ನಮ್ಮ ಮನೆಯವ್ರು ತಂದು ಕೊಟ್ಟರು. ನನಗೂ ಭ್ರಮರಂಗೂ ಅಜಯ್ಗೂ ಮೂವರೆಗೂ ತಂದು ಕೊಟ್ಟರು. ಸೊ ಇಡ್ಲಿ ತಿಂದ್ವಿ. ಆಮೇಲೆ ಮನೇಲಿ ಸ್ವಲ್ಪ ರೈಸ್ ಇತ್ತಂತ ಹೇಳ್ಬಿಟ್ಟು ಚಿತ್ರಾನ್ನ ಕಲ್ಸ್ಕೊಟ್ಟೆ, ಅದನ್ನ ತಿಂದು ಹೋಗಿದ್ದಾರೆ. ಅಮ್ಮಂಗೂ ಕೂಡ ಚಿತ್ರಾನ್ನ ಇದೆ, ಮತ್ತೆ ರೈಸ್ ಗಿಟ್ಟಿದ್ದೀನಿ ಆಗಲೇ. ಹಾಗೆ ಅಂಗಡಿಗೆ ಹೋಗೋದಿತ್ತು, ಅಂಗಡಿಗೆ ಹೋಗಿ ಬಂದೆ. ಅಜಯ್ಗೆ ಶೀಟ್ ಪೇಪರ್ ತಂದಿದ್ದೀನಿ, ಅವ್ನು ಹೋಮ್ವರ್ಕ್ ಮಾಡ್ಕೋ ಅಂತ ಹೇಳ್ತಾ ಇದ್ದೀನಿ, ಸುಮ್ಮನೆ ಕುತ್ಕೊಂಡಿದ್ದಾನೆ. ಹಾಗೆ ಮತ್ತೆ ಮನೆಗೆ ಒಂದು ಸ್ವಲ್ಪ ಐಟಮ್ಸ್ ಬೇಕಿತ್ತು.
ಕಲ್ಯಾಣಿ
ನಿನ್ನೆ ಬಿಗ್ ಬಜಾರ್ಗೆ ಹೋಗಿದ್ವಲ್ಲ, ಅಲ್ಲಿ ತುಂಬಾ ರೇಟು. ನಮ್ಗೆ ಏನು ಬೇಕೋ ಏನು ಅವಶ್ಯಕತೆ ಇದೆಯೋ ಅಲ್ಲಿ ಅದನ್ನಷ್ಟೇ ತೊಗೊಂಬಂದ್ವಿ. ಎಮ್ ಆರ್ ಪಿ ರೇಟ್ ಇರುತ್ತಲ್ವ, ಆ ಥರದಷ್ಟೇ ತೊಗೊಂಬಂದ್ವಿ. ಈ ಥರ ದಿನಸಿ ಸಾಮಾನು ಮಾತ್ರ ಇಲ್ಲೇ ತೊಗೊಳೋದು ನಾವು, ಯಾಕಂದ್ರೆ ಇಲ್ಲಿ ಸ್ವಲ್ಪ ಕಡಿಮೆ ಬೀಳುತ್ತೆ ನಮಗೆ. ಅಲ್ಲಿಗೆ ಹೋಲ್ಸ್ಕೊಂಡ್ರೆ ನಮ್ಗೆ ಇಲ್ಲೇ ಕಡಿಮೆ. ಹಾಗಾಗಿ ನಾನು ಅಲ್ಲಿ ಏನೂ ತರಲಿಲ್ಲ. ಬರೇ ಸೋಪು ಮತ್ತು ಹುಡುಗರ್ಗೆ ಬೇಕಾಗಿರೋ ಲೋಷನ್ನು ಮತ್ತು ಪರ್ಫ್ಯೂಮು ಈ ಥರ ತೊಗೊಂಬಂದ್ವಿ ಅಷ್ಟೇ. ಅದನ್ನು ಬಿಟ್ಟರೆ ಇವಾಗ ತೊಗೊಂಬಂದಿದ್ದು ಆಯಿಲ್ ಪ್ಯಾಕೆಟು,
ಚಾಕೋಸು, ಆಯಿಲ್ ಪ್ಯಾಕೆಟ್,
ಆಮೇಲೆ ಧೂಪದ ಕಡ್ಡಿ,
ಧೂಪದ ಕಡ್ಡಿ,
ಕಡಲೆಬೇಳೆ,
ಕಡಲೆಬೇಳೆ,
ಉದ್ದಿನಬೇಳೆ, ಇದೇನು
ಉದ್ದಿನಬೇಳೆ, ಬೇಳೆ,
ಬೇಳೆ ಇದು, ಆಮೇಲೆ ಇದೇನು
ಸಕ್ಕರೆ,
ಸಕ್ಕರೆ, ಆಮೇಲೆ ಇದೇನು
ಸಕ್ಕರೆ ನಾಲ್ಕು, ಕಡಲೆ, ಶೇಂಗಾ, ಶೇಂಗಾ,
ಶೇಂಗಾ ಶೇಂಗಾ ಆಮೇಲೆ ಇದು ಕರ್ಪೂರ. ಇಷ್ಟನ್ನು ತಗೊಂಬಂದಿದ್ದೀವಿ.
ಕರ್ಪೂರ.
ಇವಾಗ ಅಡುಗೆ ಮಾಡಬೇಕು.
ಚಾಕೋಸ್ ತಿನ್ಕೊತೀಯ?
ಏನಮ್ಮ ಚಾಕೋಸ? ಸರಿ. ಬೆಳಗ್ಗೆಯಿಂದನೂ ಕೂಡ ಕೇಳ್ತಾರೆ ಚಾಕೋಸ್ ಕೊಡು ಚಾಕೋಸ್ ಕೊಡು ಅಂತ ಹೇಳಿ. ತಿಂಡಿ ತಿನ್ಲಿ ಅಂತ ನಾನು ಸುಮ್ಮನೆ ಇದ್ದೆ, ಯಾಕಂದ್ರೆ ಅದನ್ನ ತಿಂದ್ರು ಅಂದ್ರೆ ಮತ್ತೆ ಚಾಕೋಸ್ ತಿಂದ್ರೆ ಮತ್ತೆ ಊಟ ಮಾಡಲ್ಲ ಮಾಡಲ್ಲ ಅದಕ್ಕೋಸ್ಕರ ಸುಮ್ಮನೆ ಇದೆ. ಸ್ನಾನ ಮಾಡಿ ರೆಡಿ ಆಗಿದ್ದಾಳೆ, ಲೋಷನ್ ಎಲ್ಲ ಹಚ್ಕೊಂಡು ಬೆಳ್ಳಗಾಗ್ಬಿಡ್ತಾಳೆ ನನ್ನ ಮಗಳು ಅಲ್ಲ.
ನೆಚ್ಕೊಂಡಿದ್ದಕ್ಕೆ
ಅದ್ ಹಚ್ಕೊಂಡಿದ್ದಕ್ಕೆ ಬೆಳ್ಳಗಾಗ್ಬಿಟ್ಟಿದ್ದಾಳೆ. ಹೋಗಿ ಹೋಮ್ವರ್ಕ್ ಮಾಡ್ಕೊ ಹೋಗಿ ನೀನು. ನೀನು ತಿಂತಿ ಚಾಕೋಸ್ ಹಾಕೊಡ್ಲಾ? ಹ್ಮ್ ಸರಿ, ಇಬ್ರಿ ಹಾ ಸರಿ, ಇಬ್ರಿಗೂ ಚಾಕೋಸ್ ಹಾಕೊಡ್ತೀನಿ.
ಚಾಕೋಸ್ ಅಷ್ಟೇ. ನಿನಗೆ ಚಾಕೋಸ್ ಆಡ್ಬೇಕಾ ಅಜ್ಜು?
ಅದ್ರಲ್ಲಿ ಕರ್ಪೂರ ಡಬ್ಬೇಲಿ ಇದನ್ನ ಹಾಕ್ಬರ್ರಿ, ಹಚ್ಚು.
ತಾತ ಎಲ್ಲೆಲ್ಲ ಮಾಡ್ಕೊಂತಾನ ಅಜ್ಜಿ ಹೇಳಮ್ಮ.
ಏನಾರು ಮಾಡ್ಲಿ ಬಿಡು.
ಅಷ್ಟೇ ಎಲ್ಲೆಲ್ಲ ಮಾಡ್ತಿಲ್ಲ ಸರಿ.
ನೋಡಿ, ಅವ್ರ ಕಾಟಕ್ಕೆ ತೆಗ್ದು ಈ ಬಾಕ್ಸ್ ಅಲ್ಲಿ ಹಾಕಿಕ್ಕಿದ್ದೀನಿ. ಯಾಕಂದ್ರೆ ಕಡಿಗಿತ್ತಂದ್ರೆ ಇದೆಲ್ಲ ಖಾಲಿ ಆಗೋವರೆಗೂ ಬಿಡಲ್ಲ, ಊಟನೂ ಮಾಡಲ್ಲ, ಬರೀ ಇದನ್ನೇ ತಿನ್ಕೊಂತ ಕುತ್ಕೊಂತಾರ. ಹಂಗಾಗಿ ಇದ್ರಲ್ಲಿ ಹಾಕಿ
ಆಮೇಲೆ ಪಾಪುಂಕ ಅದನ್ನೆಲ್ಲ.
ಆಮೇಲೆ ಎಲ್ಲದನ್ನ ಹಾಕಿ ಇದ್ರಲ್ಲೇ ಇಟ್ಟಿದ್ದೀನಿ. ಇಲ್ಲ ಅಂದ್ರೆ ಮತ್ತೆ ಫುಲ್ ಖಾಲಿ ಆಗೋವರೆಗೂ ಬಿಡಲ್ಲ. ಅವ್ರಿಗೋಸ್ಕರನೇ ತಂದಿರ್ತೀವ, ಆದ್ರೆ ಏನಂದ್ರೆ ಅದು ಖಾಲಿ ಆಗ್ಬಿಡ್ಬೇಕು. ಇವಾಗ ತಗೊಂಬಂದ್ರೆ ಇವತ್ತೇ ಖಾಲಿ ಆಗ್ಬಿಡ್ಬೇಕು, ಹಂಗ್ ಮಾಡ್ಬಿಡ್ತಾರೆ. ಅವಾಗ ಅವಾಗ ತಿನ್ಕಂತ ಇರ್ಲಿ ಅಂತ ಹೇಳ್ಬಿಟ್ಟು ತಂದಿರ್ತೀನ, ಅದಕ್ಕೋಸ್ಕರ ಇದ್ರಲ್ಲಿ ಹಾಕಿಟ್ಟಿದೀನಿ.
ಮಮ್ಮಿ ಸರಿ ಕಾಣಿಸ್ತಿಲ್ಲ.
ಚಿನ್ನ ಈ ಕಡೆ ಸರಿ ಅಮ್ಮ ನೀನು.
ಕಾಣಿಸ್ತೈತಾ?
ಇವತ್ತು ಅಜಯ್ ಕ್ಯಾಮ್ರಾಮ್ಯಾನ್ ಆಗ್ಬಿಟ್ಟಿದ್ದಾನೆ. ಅಜಯ್ ವಿಡಿಯೋ ಶೂಟ್ ಮಾಡ್ತಾ ಇದ್ದಾನೆ ನಾನು.
ನಂದು ಯಶು
ಹಾ, ವಿಡಿಯೋ ಶೂಟ್ ಯಾರು ಮಾಡ್ತಿದ್ದಾರೆ?
ಅಜಯ್
ಅಜಯ್. ಅಜಯ್ ಯಾರು?
ಅಜ್ಜು
ಅಜ್ಜು ಯಾರು?
ಅರ್ಜುನ
ನಿನಗೇನಾಗ್ಬೇಕು ಅಜ್ಜು?
ಬಾವಿ ಕಟ್ಟಿ ಅಜಯ್.
ಅಣ್ಣ.
ಅಯ್ಯ, ನಂಗೆ ಬೇರೆದ್ ಬೇಕು, ಬೇರೆ ಕಲರಿಂದು.
ಎರಡು ಒಂದೇ, ಎಲ್ಲ ಕಂಪ್ನಿ ಒಂದೇನೆ, ಆದ್ರೆ ಬೇರೆ ಇರುತ್ತೆ ಅಷ್ಟೇ, ಏನಾಗಲ್ಲ. ಅದಿಷ್ಟು ನಿಮ್ಗೆ ತಾನೇ, ನನಗ?
ಅಯ್ಯ, ಒಂದೇ ಪಾಕಿಟು.
ಹಾ, ಮತ್ತೆ ಒಂದೊಂದೇ ಅಲ್ಲಿ ನೋಡೋದು ಫಸ್ಟ್
ವೈ, ಎರಡು ಅವಳಿಗೊಂದು ನನಗೊಂದು.
ಒಂದೊಂದೇ. ಇಲ್ಲ, ಇವಾಗ ಒಂದು ತಿನ್ನು, ಮತ್ತೆ ಬೇಕಾದ್ರೆ ತಿನ್ನು ಅಂತ
ಚಾಕು ಚಾಕು
ಕೊಡಿ. ಅದು ತಗೊಂಬ.
ಅವಳು ಹಾಲಾಗ್ ತಿನ್ನಲ್ಲ.
ಹ್ಞೂ, ನೀನು ಅವ್ರು ಕೊಟ್ಟು ಕಳ್ಸು ನೀನು. ನಿನಗೆ ಹಾಕ್ಕೊಡ್ತೀನಿ, ತಗೊಂಬ ತಗೊಂಬೋಗ ಅವನು ಅವ್ನು ತಗೊಂಬಾ ನೀನು.
ಇಡಿಯೇ ಅಲ್ಲಾಗ ಹಾಕ್ಸು, ಹಾಲಾಗ ಹಾಕ್ಸೋದಂತ.
ಹಾಲು ಬೇಕಂತ.
ಅವಳು ಕಿತ್ಕೊಡಷ್ಟೇ ನಂದದು.
ಯಾವುದು ಇದು?
ಅದು ಕೈಯ
ಭ್ರಮರಂದು. ಭ್ರಮರ ಹಾಲು ಹಾಕ್ತೀನಿ. ಹಾಲು ಹಾಕ್ಲ್ದಂಗೆ ತಿನ್ನಕ್ಬಾರ್ದು. ಹಾಂ, ಒಂದು ಸ್ವಲ್ಪ ಹಾಕ್ತೀನಿ ನೋಡು, ಆಯ್ತಾ? ಇಲ್ಲಿ ನೋಡಿ, ಇಲ್ಲಿ ಒಂದು ಸ್ವಲ್ಪ ಹಾಕ್ತೀನಿ. ಹಂಗೆ ತಿನ್ಬಾರ್ದು. ತಾಯಿ ನಡಿ ನಡಿ ತಗೋ.
ಚಮಚ
ಎಲ್ರು ಚಾಕೋ.
ಜೂಮ್ ಮಾಡ್ತಿದ್ದೆ ನಾನು. ಜೂಮ್ ಮಾಡೇನಮ್ಮ, ಜೂಮು.
ಹ್ಮ್ ನೀನ್ ಅಲ್ಲಿ ಸರಿಯಮ್ಮ, ನೀನ್ ಅಲ್ಲಿ ಕುತ್ಕೊಂಡು ತಿನ್ನು.
ಕೈ ಹಿಂಗ್ ಹಿಡ್ಕ ನೀನು.
ಈಗ ಅಣ್ಣಂಗೆ ಹಾಕ್ಕೊಡ್ತಾ ಇದ್ದೀನಿ.
ಮನಿ ಕೊಡು ಕೊಡಕ.
ಕೊಟ್ಟೆ. ಅಜಯ್ಗೆ ಚಾಕೋಸ್ ರೆಡಿ, ತಗೋ.
ನಂಗೆ ಚೊಕಸ್ ರೆಡಿ.
ಹ್ಞೂ, ತಿನ್ರಿ ಕೂತ್ಕೊಂಡು.
ನೀರು ಕೊಡಕ.
ಹಾಂ, ಕೊಟ್ಟೆ. ನೀ ಏನಾಯ್ತು? ಒಂದೇ ಒಂದು ತೊಗೊಂಡ ಬಿಡು, ಅದು ಹೆಂಗೈತೆ ಅಂತ ನೋಡೋಕಷ್ಟೆ. ತಿನ್ನು.
ಕುಟುಂ ಕುಟುಂ ಅಂತ.
ಹ್ಞೂ, ನಾನು ಸಾಂಬಾರು ಮಾಡ್ತೀನಿ, ತಿನ್ರಿ ಆಯಿತಾ?
ನೀರು ಕೊಡು.
ಈಗ ಸಾಂಬಾರು ಮಸಿತಾ ಇದ್ದೀನಿ. ಬೇಳೆ ಬೇಳೆ ಟೊಮೆಟೊ ಎಲ್ಲ ಬೆಂದಿದ್ದವು. ಸಾಂಬಾರು ಮಸ್ತ್ ಒಗ್ಗರಣೆ ಕೊಡಬೇಕು. ಆಯ್ತೇನಮ್ಮ?
ಆಯ್ತು ಆಯ್ತು, ನಿಮ್ಮ ಆಗಲಿ
ಏನು ಸ್ವಲ್ಪ ಮಸ್ತ್ ಒಗ್ಗರಣೆ ಕೊಟ್ಟಾಯಿತು.
ಬೇಳೆನ ಎಷ್ಟು ಚೆನ್ನಾಗಿ ಮಸಿತೀವೋ ಅಷ್ಟು ಚೆನ್ನಾಗಿ ಸಾಂಬಾರು ಸ್ಮೂತಾಗಿ ಬರುತ್ತೆ ಮತ್ತು ಸ್ವಲ್ಪ ಗಟ್ಟಿ ಬರುತ್ತೆ ಸಾಂಬಾರು.
ಅಮ್ಮ, ಅದು ಇದು ಪೇಪರ್ ಎಲ್ಲ ಕಿತ್ ಕಿತ್ತಾಕಿದ್ದಾರೆ.
ಎಮರ್ಜೆನ್ಸಿಗೆ ಇದೇ ಚೆನ್ನಾಗಿ ಮಕ್ಕಳಿಗೆಲ್ಲ. ಏನಮ್ಮ ಎದಕ್ಕೆ
ಅದು ಉಲ್ಟಾ ಬಲ್ಟ ಇಟ್ಕೊಂಡು ಬಂದೇನ ಅದಕ್ಕೆ.
ಅಲ್ಲಿಕ್ಕು ಒಗ್ಗರಣೆ ಕೊಟ್ಟು ಬರ್ತೀನಿ ಹೋಗಿ, ನಾನು ನೋಡ್ತೀನಿ ಹೋಗಿ.
ನನಗೆ ಬುಕ್ ಬೇಕು.
ನೀನು ಹೋಮ್ವರ್ಕ್ ಮಾಡ್ಕೊ ಹೋಗು.
ಗೊತ್ತಾಗ್ಲಿಲ್ಲ, ನೋಡ್ಕೊಂಬರಕ.
ಹಾಂ ಸರಿ, ತೊಗೊಂಡು. ಇವತ್ತೇನು ಸ್ಪೆಷಲ್ ಇಲ್ಲ, ಏನಾದ್ರು ಒಂದು ಸ್ವಲ್ಪ ಮಾಡಿಕೊಡ್ಬೇಕು ಮಕ್ಕಳಿಗೆ, ಸಂಡೇ ಅಲ್ವಾ. ನೋಡ್ತೀನಿ, ಏನಾದರೂ ಒಂದು ಸ್ವಲ್ಪ ಮಾಡಿಕೊಡ್ತೀನಿ. ಫಸ್ಟು ಒಗ್ಗರಣೆ ಕೊಟ್ಬಿಟ್ಟೆ ಕೆಲಸ ಮುಗ್ದಂಗೆ. ರೈಸ್ ಮಾಡಿಕ್ಕಿದ್ದೀನಿ ಆಗಲೇ, ಸಾಂಬಾರೊಂದು ಮಾಡಿದರೆ ಮುಗ್ದಂಗೆ. ನೋಡಿ ಈ ಥರ ತಿರುಗಿಸ್ಬೇಕು. ಸಾಂಬಾರು ರೆಡಿಯಾಗಿದೆ ನೋಡಿ, ಸಾಂಬಾರು ರೆಡಿ ಇದೆ. ಒಗ್ಗರಣೆಗೆಲ್ಲ ಹಾಕಿಟ್ಟಿದ್ದೀನಿ, ರೈಸು ರೆಡಿ ಇದೆ. ಮಧ್ಯಾಹ್ನಕ್ಕೆ ಊಟಕ್ಕೆ ಏನೂ ಇಲ್ಲ ಸದ್ಯ. ಅವ್ರಿಗೇನಾದ್ರು ಕೇಳಿದ್ರೆ ಏನಾರು ಮಾಡಬೇಕು.
ಅಮ್ಮ, ನೀರು.
ಏನಮ್ಮ ನೀರಾ ತಗೋಬಾ, ಇನ್ನು ಸ್ವಲ್ಪ ಬೇಕಾ? ಕುಡಿ ತೊಗೊಂಡು ತುಂಬ್ಕೋ, ತುಂಬ್ಕೊಂಡು ಕುಡಿಯಮ್ಮ. ಅಯ್ಯಯ್ಯೋ, ನೀರೇ ತುಂಬ್ಕೊಂಡಿಲ್ಲ ನೀನು. ಹಾಂ ಕುಡಿ.
ಅಣ್ಣ ಬರೀತಿದ್ದಾರೆ. ಇನ್ನ
ಹಾಂ, ನೀನು ಹೋಮ್ವರ್ಕ್ ಕಂಪ್ಲೀಟ್ ಮಾಡ್ದಾ?
ಅಂದು ಎಪಿ ತಂಗ ಜಿಬ್ರಾ ತಂಗ ಬಂದೆ ಅಲ್ಟೆ ಮುಗಿ.
ಹ್ಞೂ ಬರಿ ಹೋಗಿ ಬೇಗ.
ಒಳ್ಳೆ ಕೊಟ್ಟೆ ನಂಗೆ.
ಹಾಂ ಕಂಪ್ಲೀಟ್ ಮಾಡಿ ಬೇಗ.
ಮತ್ತೆ
ಇಲ್ಲಿ ನಾನು ವೆಜ್ ಬಿರಿಯಾನಿ ಮಾಡೋದಕ್ಕೆ ಬಾಸ್ಮತಿ ಅಕ್ಕಿನ ಒಂದು ಅರ್ಧ ಗಂಟೆ ನೆನೆ ಇಟ್ಟು ಅದನ್ನು ಬೇಯೋದಕ್ಕಂತ ಹಾಕಿದ್ದೀನಿ. ಮತ್ತು ಬಾಸ್ಮತಿ ಅಕ್ಕಿಗೆ ಅದು ಬೇಯೋದಕ್ಕೋಸ್ಕರ ಪಲಾವ್ ಎಲೆ ಮತ್ತು ಚಕ್ಕೆ, ಏಲಕ್ಕಿ, ಲವಂಗ, ಮೆಣಸನ್ನ ಹಾಕಿ ಅದನ್ನು ಬೇಯಿಸ್ಕೊತಾ ಇದ್ದೀನಿ. ಒಂದು ಏಯ್ಟಿ ಪರ್ಸೆಂಟಷ್ಟು ಬೆಂದರೆ ಸಾಕು. ಆಮೇಲೆ ನಾವು ದಮ್ ಕಟ್ತೀವಲ್ಲ, ಆವಾಗ ಪೂರ್ತಿಯಾಗಿ ಬೆಂದ್ಕೊಳುತ್ತೆ. ಹಾಗೆ ಇಲ್ಲಿ ಮೊಸರಲ್ಲಿ ರಾಯ್ತ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಹೈದ್ರಾಬಾದಿ ಬಿರಿಯಾನಿ ಕಿಟ್ಟಲ್ಲಿ ಎಲ್ಲ ಬರುತ್ತೆ, ಮಸಾಲೆ ಆಗಿರ್ಬೋದು ಅಥವಾ ರಾಯ್ತದ ಪೌಡರ್ ಆಗಿರ್ಬೋದು, ಎಲ್ಲ ಬರುತ್ತೆ. ಇವಾಗ ನೋಡಿ ಬಿರಿಯಾನಿ ಕೂಡ ರೆಡಿ ಆಯಿತು. ಆಲ್ಮೋಸ್ಟ್ ಒಂದು ಎರಡು ಮೂರು ಸಲ ತೋರಿಸಿದ್ದೀನಿ ವೀಡಿಯೋನ, ಹಾಗಾಗಿ ನಾನು ಏನೂ ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ.
ಇದು ನಾನು ಡೈರೆಕ್ಟಾಗಿ ಮಿಕ್ಸ್ ಮಾಡಿದ್ದೀನಿ, ಯಾಕಂದರೆ ಲೇಯರ್ ಬೈ ಲೇಯರ್ ಹಾಕಿದ್ರು ಕೂಡ ಚೆನ್ನಾಗಿರುತ್ತೆ. ಬಟ್ ಮಕ್ಕಳಿಗೆ ಅಷ್ಟೊಂದು ಇಷ್ಟ ಆಗಲ್ಲ ನಮ್ಮ ಮನೇಲಿ. ಹಾಗಾಗಿ ಈ ಥರ ಎಲ್ಲ ಮಿಕ್ಸ್ ಮಾಡಿ ದಮ್ ಕಟ್ಟಿದರೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಎಲ್ಲ ರೈಸ್ಗೂ ಕೂಡ ನೀಟಾಗಿ ಎಲ್ಲ ಮಸಾಲೆನೂ ಕೂಡ ಹೊಂದ್ಕೊಳುತ್ತಲ್ವ, ಹಾಗಾಗಿ ನಮ್ಮ ಮನೇಲಿ ಇಷ್ಟಪಟ್ಟು ತಿಂತಾರೆ. ಅದಕ್ಕೋಸ್ಕರ ಈ ಥರ ಎಲ್ಲ ಮಿಕ್ಸ್ ಮಾಡಿ ನಾನು ದಮ್ ಕಟ್ಟಿದ್ದೀನಿ. ಭ್ರಮರಂಗು ಮತ್ತು ಅವ್ರ ಪಪ್ಪಂಗು ಎಲ್ರಿಗೂ ಹಾಕ್ಕೊಟ್ಟಿದ್ದೀನಿ. ಇವಾಗ ಜಸ್ಟು ನಮ್ಮ ಮನೆಯವ್ರು ಕೂಡ ಬಂದರು, ಹಾಗಾಗಿ ಅವ್ರಿಗೂ ಕೂಡ ಹಾಕ್ಕೊಡ್ತಾ ಇದ್ದೀನಿ. ರಾಯ್ತ ಕೂಡ ತುಂಬ ಚೆನ್ನಾಗಿರುತ್ತೆ, ಅದರೊಳಗಡೆ ಬರುವಂಥ ಪೌಡರಲ್ಲಿ ರಾಯ್ತ ಮಾಡಿಕೊಂಡ್ರೆ. ಮತ್ತು ಅದು ಬೇಡ ನಮ್ಗೆ ಬೇರೆ ಎಕ್ಸ್ಟ್ರಾ ಏನಾದರೂ ಬೇಕು ಅಂದರೂ ಕೂಡ ನಾವು ರಾಯ್ತ ಮಾಡ್ಕೋಬೋದು. ಈರುಳ್ಳಿ ಮತ್ತು ಏನಂತಾರೆ ಸೌತೆಕಾಯಿ ಎಲ್ಲ ಹಾಕ್ಬಿಟ್ಟು ರಾಯ್ತ ಕೂಡ ರೆಡಿ ಮಾಡ್ಕೋಬೋದು. ಈ ಕಡೆ ಅಮ್ಮಂಗೂ ಭ್ರಮರಂಗೂ ಅಜಯ್ಗೂ ಮೂವರಿಗೂ ಕೂಡ ಹಾಕ್ಕೊಟ್ಟಿದ್ದೀನಿ. ಎಲ್ಲರೂ ತಿಂದ್ಬಿಟ್ಟು ಇಲ್ಲಿ ಹೊರಗಡೆ ನೋಡಿ ನನ್ನ ಮಗಳು ಮತ್ತು ನನ್ನ ಮಗ ಯಾವ ಥರ ಆಟ ಆಡ್ತಾ ಇದ್ದಾರೆ ಅಂತ. ಸಂಡೇ ಅನ್ನೋದು ಹೇಗೆ ಹೋಗುತ್ತೋ ಅನ್ನೋದೇ ಗೊತ್ತಾಗಲ್ಲ, ಯಾಕಂದರೆ ತುಂಬ ತಲೆ ಹರಟೆ ಮಾಡ್ತಿರ್ತಾರೆ, ತುಂಬ ತರಲೆ ಕೆಲಸ ಮಾಡ್ತಿರ್ತಾರೆ. ಅವರಿಬ್ಬರು ನೋಡ್ಕೊಳೋದೇ ನಮಗೆ ಟೈಮ್ ಅನ್ನೋದು ಹೋಗ್ಬಿಡುತ್ತೆ. ಇಲ್ಲಿ ಸ್ವಲ್ಪ ಹೊತ್ತು ಹೊರಗಡೆ ಏನಾದರೂ ಕೂತ್ಕೊಳ್ಳೋಣ ಅಂತ ಬಂದರೆ ಇವ್ರು ನೋಡಿದ್ರೆ ಇಷ್ಟು ದ ತರಲೆ ಮಾಡ್ತಾ ಇದ್ದಾರೆ. ನಮ್ಮ ಮನೆಯವರು ಕೂಡ ಇಲ್ಲೇ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದಾರೆ. ಮತ್ತು ರಾತ್ರಿ ಊಟಕ್ಕೂ ಕೂಡ ಇವಾಗ ರೆಡಿ ಮಾಡ್ಕೋತಾ ಇದ್ದೀನಿ. ಇದು ಸಂಜೆ ಟೈಮು. ನಾನು ರಾತ್ರಿ ಊಟಕ್ಕೆ ಇವತ್ತು ರೊಟ್ಟಿ ಮತ್ತು ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ. ತೊಗರಿ ಕಾಳನ್ನ ಬೇಯಿಸಿಟ್ಕೊಂಡಿದ್ದೀನಿ, ಮತ್ತು ಕ್ಯಾರೆಟು, ಬೀನ್ಸು ಮತ್ತು ಆಲೂಗಡ್ಡೆನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ, ಟೊಮೆಟೊನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ತೋರಿಸುವಂಥ ಈ ಮೆಥಡಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ಟೇಸ್ಟ್ ತುಂಬ ಚೆನ್ನಾಗಿ ಬಂದಿರುತ್ತೆ. ತೊಗರಿ ಕಾಳನ್ನ ಮೊದಲೇ ನಾವು ಬೇಯಿಸಿಟ್ಕೋಬೇಕು, ಮತ್ತು ನೀರು ಚೆಲ್ಲಬಾರ್ದು. ಅದನ್ನು ನೀರನ್ನು ಕೂಡ ಹಾಗೆ ಇಟ್ಕೊಂಡ್ರೆ ಪಲ್ಯಕ್ಕೆ ಏನಾದರೂ ನಮ್ಗೆ ಬೇಕು ಎಕ್ಸ್ಟ್ರಾ ಅಂದರೆ ಕೂಡ ಅದನ್ನೇ ಹಾಕ್ಕೋಬೋದು. ನಾವು ನಾರ್ಮಲ್ ನೀರು ಹಾಕೋದ್ಕಿಂತ ಬೇಯಿಸಿ ಇರುವಂಥ ನೀರನ್ನು ನಾವು ಹಾಕ್ಕೊಂಡ್ರು ಕೂಡ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಒಂಚೂರು ಬಿಸಿ ಆಗಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ರೇ ಟೇಸ್ಟು ಮತ್ತು ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಿಟಪಟ ಅಂತ ಸಿಡಿದ ಮೇಲೆ ಸಣ್ಣದಾಗಿ ಕಟ್ ಮಾಡಿರೋಂಥ ಈರುಳ್ಳಿ ಅದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಫುಲ್ ಫ್ರೈ ಆಗಬೇಕಂತಂದೇನಿಲ್ಲ, ಒಂದು ಸ್ವಲ್ಪ ಬೆಂದರೆ ಸಾಕು. ಅದಾದಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿರೋಂಥ ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಕ್ಯಾರೆಟು ಬೀನ್ಸ್ ಅಷ್ಟೇ ಅಂತಂದಲ್ಲ, ಮನೇಲಿ ಯಾವುದೇ ತರಕಾರಿ ಇದ್ದರೂ ಕೂಡ ಹಾಕ್ಕೋಬೋದು. ನನಗೇನೋ ಮನೇಲಿ ಈ ಥರ ತರಕಾರಿ ಎಲ್ಲ ಇದ್ವಲ್ಲ, ಮಿಕ್ಸ್ ಮಾಡಿ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದಿಷ್ಟು ತೊಗೊಂಡಿದ್ದೀನಿ. ಅಕಸ್ಮಾತ್ ಬೇರೆ ಥರ ತರಕಾರಿ ಇದ್ದರೂ ಕೂಡ ನೀವು ಹಾಕ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗೇ ಇರುತ್ತೆ. ಈ ಒಂದು ಮೆಥಡಲ್ಲಿ ನೀವು ಕರೆಕ್ಟಾಗಿ ಮಾಡ್ತಾ ಹೋದರೆ ನಿಮಗೆ ಟೇಸ್ಟ್ ಅನ್ನೋದು ಸೂಪರಾಗಿ ಆಗಿ ಬರುತ್ತೆ. ಮತ್ತು ಇಲ್ಲಿ ನೋಡಿ, ಸಣ್ಣದಾಗಿ ಕಟ್ ಮಾಡಿರೋಂಥ ಬೀನ್ಸು, ಕ್ಯಾರೆಟು, ಆಲೂಗಡ್ಡೆನ ನಾನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಒಂಚೂರು ಅರಿಶಿಣದ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಆವಾಗ ಬೇಗ ತರಕಾರಿ ಸಾಫ್ಟ್ ಆಗುತ್ತೆ. ಮತ್ತು ಇನ್ನೊಂದು ಏನಂದರೆ, ಉಪ್ಪು ಹಾಕಿದಾಗ ಅದು ತರಕಾರಿ ಎಲ್ಲ ಉಪ್ಪೆಲ್ಲ ಅಬ್ಸರ್ವ್ ಮಾಡುತ್ತಲ್ವ, ಆವಾಗ ನಮಗೆ ಟೇಸ್ಟ್ ಅನ್ನೋದು ಸಪ್ಪೆ ಸಪ್ಪೆ ಇರೋಲ್ಲ ನಾವು ತಿನ್ಬೇಕಾದ್ರೆ. ಇಲ್ಲ ಅಂದರೆ ನಾವು ಲಾಸ್ಟಲ್ಲಿ ಹಾಕೋದಕ್ಕೋದ್ರೆ ತರಕಾರಿ ತಿನ್ಬೇಕಾದ್ರೆ ಸಪ್ಪೆ ಅನಿಸುತ್ತೆ. ಹಾಗಾಗಿ ಬೇಯೋ ಟೈಮಲ್ಲೇ ನೀವು ಉಪ್ಪು ಹಾಕೋದ್ರಿಂದ ಟೇಸ್ಟು ಸಪ್ಪೆ ಅಂತ ಅನಿಸಲ್ಲ ನಿಮಗೆ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಅರ್ಶಿಣದ ಪುಡಿನೂ ಹಾಕ್ತಾಯಿದ್ದೀನಿ. ಅರ್ಶಿಣದ ಪುಡಿ ಹಾಕೋದ್ರಿಂದ ನಿಮಗೆ ಬೇಗ ತರಕಾರಿ ಅನ್ನೋದು ಬೇಯುತ್ತೆ. ಇವಾಗಲೇ ನೀವು ಟೊಮೆಟೊನೂ ಕೂಡ ಹಾಕೋಬೋದು. ಒಂದೇ ಸಲ ಎಲ್ಲದೂ ಕೂಡ ನಿಮಗೆ ಬೇಯುತ್ತೆ. ಟೊಮೆಟೊ, ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಪ್ರತಿಯೊಂದು ಕೂಡ ಬೇಯುತ್ತೆ. ನಾವು ತರಕಾರಿ ಟೈ ಅಂದರೆ ತರಕಾರಿ ಬೇಯೋ ಟೈಮಲ್ಲೇ ಇದೆಲ್ಲ ಹಾಕ್ಕೊಂಬಿಟ್ರೆ ನಮಗೆ ಟೈಮ್ ಮ್ಯಾನೇಜ್ಮೆಂಟ್ ಆದಂಗೂ ಆಗುತ್ತೆ. ಹಾಗೆ ತರಕಾರಿನೂ ಕೂಡ ಒಂದೇ ಟೈಮಲ್ಲೇ ಎಲ್ಲದು ತರಕಾರಿನೂ ಬೇಯುತ್ತೆ. ನೋಡಿ, ಇವಾಗ ಟೊಮೆಟೊ ಸಣ್ಣದಾಗಿ ಕಟ್ ಮಾಡಿರೋಂಥ ಟೊಮೆಟೊನ ಒಂದು ನಾಲ್ಕು ಟೊಮೆಟೊ, ಚಿಕ್ಕ ಸೈಜ್ ಟೊಮೆಟೊ ಬರುತ್ತಲ್ವ, ಅದನ್ನು ಒಂದು ನಾಲ್ಕು ಟೊಮೆಟೊ ಹಾಕ್ಕೊಂಡಿದ್ದೀನಿ. ದೊಡ್ಡ ಸೈಜ್ ಟೊಮೆಟೊ ಆದರೆ ಒಂದು ಎರಡು ಟೊಮೆಟೊ ಹಾಕ್ಕೊಂಡ್ರೆ ಸಾಕು. ನಾನಿಲ್ಲಿ ಖಾರನೂ ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ಹುಳಿ ಖಾರ ಎಲ್ಲ ಕರೆಕ್ಟಾಗಿದ್ದರೆ ಪಲ್ಯ ಅನ್ನೋದು ಸೂಪರಾಗಿ ಬರುತ್ತೆ. ನೀವು ರೈಸ್ ಜೊತೆನೂ ಕೂಡ ಊಟ ಮಾಡ್ಬೋದು. ನೋಡಿ, ಈ ಥರ ನೀರೆಲ್ಲ ಬಿಟ್ಕೊಂಡಿದೆ. ಮತ್ತು ನಮಗೆ ನೀರು ಎಕ್ಸ್ಟ್ರಾ ಬೇಕಂದರೂ ಕೂಡ ನಾವು ಏನು ಕಾಳು ಬೇ ಅಂದರೆ ಬೇಯಿಸಿರೋಂಥ ನೀರನ್ನು ಇಟ್ಕೊಂಡಿದ್ದೀವೋ ಅದೇ ನೀರನ್ನು ಹಾಕ್ಕೋಬೋದು. ನೀವು ನಾರ್ಮಲ್ ನೀರು ಹಾಕೋದಕ್ಕಿಂತ ಆ ನೀರನ್ನು ಹಾಕಿದರೆ ಟೇಸ್ಟ್ ಇನ್ನೂ ಕೂಡ ಚೆನ್ನಾಗಿ ಬರುತ್ತೆ. ನೀವು ನಾರ್ಮಲ್ ನೀರು ಹಾಕಿದರೆ ಏನಾಗುತ್ತೆ ಅಂದರೆ ಟೇಸ್ಟು ಅಷ್ಟೊಂದು ಅನಿಸಲ್ಲ. ಹಾಗಾಗಿ ಇಲ್ಲಿ ನಾನು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಹಾಗೆ ಎಮ್ ಟಿ ಆರ್ ಸಾಂಬಾರು ಪುಡಿ ಇದಿಷ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ಬೇಯಿಸಿಟ್ಕೊಂಡಿರೋಂಥ ಕಾಳು ಅದಿಷ್ಟು ಹಾಕ್ಕೊಂಡು ನಿಮಗೆ ನೀರು ಗಟ್ಟಿಯಾಗಬೇಕು ಅಂದರೆ ಪಲ್ಯ ನಿಮಗೆ ಗಟ್ಟಿಯಾಗಬೇಕು ಅಥವಾ ತೆಳುವಾಗಬೇಕು ನೋಡಿಕೊಂಡು ನೀರನ್ನು ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಅದೇ ಬೇಯಿಸಿಕ್ಕಿರೋಂಥ ನೀರನ್ನೇ ಹಾಕ್ಕೊಂಡ್ರೆ ಬೆಟರು, ಯಾಕಂದರೆ ಟೇಸ್ಟು ತುಂಬ ಚೆನ್ನಾಗಿ ಅನಿಸುತ್ತೆ ನಿಮಗೆ. ಹಾಗೆ ಒಂದು ಸ್ವಲ್ಪ ನಿಮಗೆ ಟೇಸ್ಟು ಇನ್ನೂ ಚೆನ್ನಾಗಿ ಅನಿಸ್ಬೇಕು ಅಂದರೆ ಒಂದು ಸ್ವಲ್ಪ ಒಂದು ಚಿಟಿಗೆಯಷ್ಟು ಸಕ್ಕರೆ ಕೂಡ ಆ್ಯಡ್ ಮಾಡ್ಕೊಳ್ಳಿ. ತುಂಬ ಟೇಸ್ಟ್ ಅನ್ನೋದು ಸೂಪರಾಗಿ ಬರುತ್ತೆ. ಏನಂತಾರೆ, ಎಲ್ಲ ಒಂದು ಖಾರ, ಉಪ್ಪು, ಹುಳಿ ಪ್ರತಿಯೊಂದನ್ನು ಕೂಡ ಬ್ಯಾಲೆನ್ಸ್ ಮಾಡುತ್ತಂತ ಹೇಳ್ತಾರೆ. ಸಕ್ಕರೆನಾದರೂ ಅಥವಾ ಒಂದು ಸ್ವಲ್ಪ ಬೆಲ್ಲನಾದರೂ ನಾವು ಅಡುಗೆಯಲ್ಲಿ ಉಪಯೋಗಿಸೋದ್ರಿಂದ ಎಲ್ಲ ಟೇಸ್ಟನ್ನು ಅದು ಬ್ಯಾಲೆನ್ಸ್ ಮಾಡುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಒಂದು ಸ್ವಲ್ಪ ಇದಕ್ಕೆ ನಾನು ಸಕ್ಕರೆನೂ ಕೂಡ ಆ್ಯಡ್ ಮಾಡ್ಕೋತೀನಿ. ಹಾಗಂತ ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಬಿಟ್ರೆ ಮುಗೀತು ಕತೆ, ಯಾರು ಕೂಡ ತಿನ್ನೋದಿಲ್ಲ. ಇವಾಗ ತೋರಿಸಿದ್ನಲ್ವ, ಜಸ್ಟ್ ಒಂದು ಚಿಟಿಗೆಯಷ್ಟು ಸಕ್ಕರೆನ ಹಾಕ್ಕೊಂಡ್ರೆ ಆಯಿತು. ಎಲ್ಲ ಒಂದು ಸಲ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಇನ್ನೂ ಎಕ್ಸ್ಟ್ರಾ ನಮ್ಗೆ ನೀರು ಬೇಕು ಅಂದರೆ ಮಸಾಲೆ ನೀರನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬೇಯಿಸ್ಬಿಟ್ರೆ ಮುಗೀತು, ಪಲ್ಯ ಕೂಡ ರೆಡಿ. ಇಲ್ಲಿ ನನ್ನ ಮಗಳು ಎರಡು ಜುಟ್ಟು ಹಾಕ್ಕೊಂಡು ರೆಡಿಯಾಗಿ ನಿಂತಿದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ. ಇವಾಗ ಟೈಮ್ ಹೇಳ್ಬೇಕಂದ್ರೆ ರಾತ್ರಿ ಏಳು ಗಂಟೆ, ಏಳು ಗಂಟೆ ಆದರೂ ಬಿಟ್ಟಿಲ್ಲ. ಇಲ್ಲ ನಂಗೆ ಜುಟ್ಟು ಹಾಕು ಜುಟ್ಟು ಹಾಕು ಅಂತ ಹೇಳ್ಬಿಟ್ಟು ಹಠ ಮಾಡಿ ಜುಟ್ಟು ಹಾಕ್ಸ್ಕೊಂಡಿದ್ದಾಳೆ. ಇದು ರಿಬ್ಬನ್ ಬಂದುಬಿಟ್ಟು ನಾವು ಮೊನ್ನೆ ನಾವು ಮಾರ್ಕೆಟಿಗೆ ಹೋದಾಗ ತೊಗೊಂಬಂದಿದ್ನಲ್ಲ ಅದೇ ರಿಬ್ಬನ್ನು.
ಇಲ್ಲ ನೀನು ಹಾಕ್ಲೇಬೇಕು ನನಗೆ, ನಾನು ಹಾಕ್ಕೊಂಡೇ ಹಾಕ್ಕೋತೀನಿ ಅಂತ ಹಠ ಮಾಡ್ತಿದ್ದಕ್ಕೆ ಅವಳಿಗೆ ಮತ್ತೆ ಹಾಕಿದೆ. ಹಾಗೆ ಇಲ್ಲಿ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ, ಅಮ್ಮಂಗೆ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಸೊ ನಾನು ಒನ್ ಟೈಮ್ ಅಷ್ಟೇ ಇವಾಗ ಟೀ ಕುಡಿತಾ ಇರೋದು, ಹಾಗಾಗಿ ನನಗೆ ಟೀ ಇಲ್ಲ, ಹಾಲನ್ನ ಕಾಯಿಸ್ಕೋಬೇಕು. ಫಸ್ಟು ಅಮ್ಮಂಗೆ ಟೀ ಮಾಡಿಕೊಟ್ಟು ಆಮೇಲೆ ನಾನು ಹಾಲು ಕಾಯಿಸ್ಕೊಂಡು ಕುಡಿತೀನಿ. ಟೀನ ಪ್ರತಿ ಸಲನೂ ಕೂಡ ಒಂದು ವೆರೈಟಿ ವೆರೈಟಿ ಅಂದರೆ ಬೇರೆ ಬೇರೆ ಫ್ಲೇವರಿಂದು ಟೀ ಪೌಡರ್ ತಂದು ಟ್ರೈ ಮಾಡ್ತಾ ಇರ್ತೀನಿ. ಈ ಸಲ ನಾನು ರೆಡ್ ಲೇಬಲ್ ಅವ್ರದ್ದು ನ್ಯಾಚುರಲ್ ಕೇರ್ ಅಂತ ಬರುತ್ತಲ್ವ, ಅದನ್ನು ತೊಗೊಂಬಂದೆ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅಂದರೆ ಜಾಸ್ತಿ ಟೀ ಪೌಡರ್ ಹಾಕ್ಬಿಟ್ಟು ಅದೊಂದು ರೀತಿ ಘಾಟ ಆಗುತ್ತೆ, ಒಂಥರ ಖಾರ ಖಾರ ಅಂತ ಅನಿಸುತ್ತೆ. ಆವಾಗ ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕೋಬೇಕು. ಓಕೆ, ಪರವಾಗಿಲ್ಲ ಅಂತ ಅನ್ನಿಸ್ತು. ಅದಾದಮೇಲೆ ಇವಾಗ ನೋಡಿ ನಾನು ಬೂಸ್ಟನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ನನಗೆ ಬೂಸ್ಟು ಹಾರ್ಲಿಕ್ಸ್ ಅಂದರೆ ತುಂಬ ಫೇವ್ರೇಟು. ಮತ್ತು ಚಿಕ್ಕ ಚಿಕ್ಕ ಗ್ಲಾಸಲ್ಲಿ ಕುಡಿದು ನನಗೆ ಅಭ್ಯಾಸನೇ ಇಲ್ಲ. ಕುಡಿದ್ರೆ ಈ ಥರ ಕುಡಿಬೇಕು, ಒಂದು ಸ್ವಲ್ಪ ಹೊಟ್ಟೆ ತುಂಬ್ದಂಗು ಅಂತ ಅನ್ನಿಸ್ಬೇಕು. ಮತ್ತು ನನಗೆ ಟೇಸ್ಟ್ ಕೂಡ ಹಂಗೆ ಕರೆಕ್ಟಾಗಿರ್ಬೇಕು. ಅದಕ್ಕೋಸ್ಕರ ನಾನು ಬೂಸ್ಟನ್ನು ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಕೋತೀನಿ, ಆವಾಗ ನಂಗೆ ಟೇಸ್ಟು ಚೆನ್ನಾಗಿ ಅನಿಸುತ್ತೆ. ಕಡಿಮೆ ಹಾಕ್ಕೊಂಡೆ ಅಂದರೆ ನಂಗೆ ಕುಡಿಯೋಂಗೆ ಅಂತ ಅನಿಸಲ್ಲ. ಆಮೇಲೆ ಹಾರ್ಲಿಕ್ಸ್ ಆದರೂ ಅಷ್ಟೇ, ಕಡಿಮೆ ಹಾಕ್ಕೊಂಡ್ರೆ ನಂಗೆ ಕುಡಿಬೇಕಂತಲೇ ಅನಿಸಲ್ಲ. ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಕುಡಿಬೇಕು ಅಂತ ನಂಗೆ ಟೇಸ್ಟ್ ಇದಾಗುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೋತೀನಿ. ಹಾಗೆ ಇವಾಗ ಕುಡಿಯೋಣ ಅಂತ ಹೇಳಿ ಕೂತ್ಕೊಂಡೆ. ಮತ್ತು ಅಜಯ್ ಸ್ವಲ್ಪ ರಿವಿಸನ್ ಎಲ್ಲ ಮಾಡ್ಕೋತಾ ಇದ್ದ. ಸಂಡೇ ಅಲ್ವಾ, ಹೋಮ್ವರ್ಕು ತುಂಬ ಕೊಟ್ಟಿದ್ದರು, ರಿವಿಸನ್ಸ್ ಎಲ್ಲ ಕೊಟ್ಟಿದ್ದರು. ಮತ್ತು ಎಫ್ ಎ ತ್ರೀ ಎಕ್ಸಾಮ್ ಅಂದರೆ ಟೆಸ್ಟು ಅದೆಲ್ಲ ನೆಕ್ಸ್ಟ್ ವೀಕ್ ಮಾಡ್ತಾರಂತಂದೆಲ್ಲ ಹೇಳ್ತಾ ಇದ್ದ. ಹಾಗಾಗಿ ಟೆಸ್ಟೆಲ್ಲ ಪ್ರಿಪೇರ್ ಆಗೋದಕ್ಕೆ ರಿವಿಸನ್ ಎಲ್ಲ ಬರೆದು ಇಟ್ಕೊಂಡಿದ್ದ. ಅವನಿಗೇನು ಗೊತ್ತಾಗ್ತಿರಲ್ವೋ ಅದನ್ನು ನನ್ನ ಹತ್ರ ಕೇಳಿಬಿಟ್ಟು ಅದನ್ನು ತಿಳ್ಕೊತಾ ಇದ್ದಾನೆ. ನನಗೆ ಎಷ್ಟು ಗೊತ್ತೋ ಅಷ್ಟನ್ನು ನಾನು ಹೇಳ್ಕೊಡ್ತೀನಿ. ಗೊತ್ತಿಲ್ಲದೆ ಇರೋದಿದ್ರೂ ಒಂದು ಸ್ವಲ್ಪ ನನಗೆ ಗೊತ್ತಿರೋರ ಹತ್ರ ಅಥವಾ ನಾನೇ ಒಂದು ಸ್ವಲ್ಪ ಅರ್ಥ ಮಾಡಿಕೊಂಡು ಅವ್ನಿಗೆ ಹೇಳ್ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಅವನಿಗೆ ಹೇಳ್ಕೊಡ್ತಾ ಮತ್ತು ಹಾಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಕುಡಿತಾ ಇದ್ದೀನಿ. ಸಂಡೇ ಅಂದ್ರೇ ನಂಗೆ ಸ್ವಲ್ಪ ಕೆಲಸ ಜಾಸ್ತಿನೇ ಅಂತಲೇ ಹೇಳ್ಬೋದು. ನಾರ್ಮಲ್ ಡೇಗಿಂತನೂ ಕೂಡ ಸಂಡೇ ಅನ್ನೋದು ಸ್ವಲ್ಪ ನಂಗೆ ಜಾಸ್ತಿ ಕೆಲಸ. ಯಾಕಾದರೂ ಸಂಡೇ ಬರುತ್ತೆ ಅಂದರೆ ಪ್ರತಿ ಸಂಡೇನೂ ಕೂಡ ಅನ್ಕೋತಾನೇ ಇರ್ತೀನಿ. ಬಟ್ ಸಂಡೇ ಬರದೇ ಅಂತೂ ಇರೋದಿಲ್ಲ, ಬರ್ತಾನೆ ಇರುತ್ತೆ, ಹೋಗ್ತಾನೆ ಇರುತ್ತೆ. ಮತ್ತು ರೊಟ್ಟಿನಾದರೂ ಇಲ್ಲಾಂದರೆ ಚಪಾತಿನಾದರೂ ಮಾಡೋಣ ಅಂದ್ಕೊಂಡೆ, ಅದೇನೂ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ಹೊರಗಡೆ ರೊಟ್ಟಿ ಕೂಡ ತರಿಸ್ದೆ. ಹೇಳ್ತೀವಲ್ವ, ಹುಷಾರಿಲ್ಲದೆ ಇರೋ ಟೈಮಲ್ಲಿ ಏನೂ ಕೂಡ ಮಾಡೋದಕ್ಕಾಗೋದಿಲ್ಲ. ಈವನ್ ಬೆಳಗ್ಗೆ ಎದ್ದು ಟಿಫನ್ ಕೂಡ ಮಾಡೋದಕ್ಕೆ ಆಗ್ತಾಯಿಲ್ಲ. ಅಷ್ಟು ಒಂದು ರೀತಿ ನಮಗೆ ಶೀತ, ಆ ಥರ ಮೈಕೈ ನೋವು ಎಲ್ಲ ಫುಲ್ಲು. ಬೆಳಗ್ಗೆ ಕೂಡ ನಮ್ಮ ಮನೆಯವರೇ ನನಗೆ ಟಿಫನ್ನು ಅದನ್ನೆಲ್ಲ ತಂದುಕೊಟ್ರು. ಬೆಳಗ್ಗೆ ಟಿಫನ್ ಕೂಡ ನಾನು ಸರಿಯಾಗಿ ಮಾಡಿರಲಿಲ್ಲ, ಹಾಗಾಗಿ ಬೆಳಗ್ಗೆ ಟಿಫನ್ ಅವರೇ ತಂದುಕೊಟ್ರು. ಟಿಫನ್ ಕೂಡ ಹೊರಗಡೆದಾಯಿತು. ಮತ್ತು ಇವಾಗ ನೈಟು ಊಟಕ್ಕೂ ಸಹ ರೊಟ್ಟಿನ ಹೊರಗಡೆ ತರಿಸ್ದೆ. ಎಲ್ಲ ತಂದು ರೆಡಿ ಮಾಡಿಟ್ಕೊಂಡಿದ್ದೆ. ರೊಟ್ಟಿ ಹಿಟ್ಟು ಎಲ್ಲ ಕೂಡ ರೆಡಿ ಇತ್ತು. ಮತ್ತು ಗೋಧಿ ಹಿಟ್ಟು ಕೂಡ ಇತ್ತು, ಆದರೂ ಕೂಡ ಮಾಡೋದಕ್ಕಾಗಲಿಲ್ಲ. ಹೊರಗಡೆ ರೊಟ್ಟಿನ ತರಿಸ್ಕೊಂಡಿದ್ವಿ. ನೋಡಿ, ಫೈನಲಿ ಇವತ್ತು ಊಟ ರೊಟ್ಟಿ ಮತ್ತು ಹೆಸ್ರು ಕಾಳು ಹಾಗೆ ಮಿಕ್ಸ್ ತರಕಾರಿ ಪಲ್ಯ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾನು ತೋರಿಸಿದ್ನಲ್ವ, ಅದೇ ಮೆಥಡಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆ ರೈಸ್ಗೂ ಕೂಡ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು.
ಈ ಕಡೆ ಭ್ರಮರಂಗು ಕೂಡ ಊಟಕ್ಕೆ ಹಾಕ್ಕೊಟ್ಟಿದ್ದೀನಿ. ಅವಳು ಅವ್ರ ಪಪ್ಪನ ತಟ್ಟೆ ಅಂದರೆ ಅವ್ರ ಪಪ್ಪಂಗೆ ಇದೇ ತಟ್ಟೆ ಬೇಕು, ದೊಡ್ಡ ತಟ್ಟೆ ಊಟ ಮಾಡ್ಬೇಕಾರೆ. ಅವಳಿಗೂ ಸೇಮ್ ಇದೇ ತಟ್ಟೆ ಬೇಕು, ಹಾಗಾಗಿ ಈ ತಟ್ಟೆ ಒಳಗಡೆ ಹಾಕ್ಕೊಂಡು ಕೂತಿದ್ದಾಳೆ. ನೆಂಚ್ಕೊಡೋದಕ್ಕೆ ಅವಲಕ್ಕಿ ನಾನು ರೆಡಿ ಮಾಡಿ ಇಟ್ಟಿದ್ನಲ್ವ, ಆ ಅವಲಕ್ಕಿನ ಹಾಕ್ಕೊಂಡು ಕೂತಿದ್ದಾಳೆ. ನನ್ನ ಮಗಳು ಕಾಂಬಿನೇಷನ್ ಅಂದರೆ ಕಾಂಬಿನೇಷನ್ ಯಾವ್ಯಾವ ಥರ ತಿಂತಾಳೆ ನೋಡಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನಿಮ್ಮ ಸಂಡೇ ಇವತ್ತು ಹೇಗಿತ್ತು, ನೀವು ಏನೇನು ಸ್ಪೆಷಲ್ ಮಾಡಿದ್ರಿ ಅಂತಲೂ ಕೂಡ ಕಾಮೆಂಟ್ ಮಾಡಿ ಹಂಚ್ಕೊಳ್ಳಿ, ಓಕೆನಾ? ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching my channel. Have a nice friends. Bye.